ಸ್ಟಾರ್ಟ್ ಮಾಡಿದ್ರಲ್ಲ, ಎರಡು ಲೈನ್ ಬಂದ್ರೆ.
ಹಾಂ ಸರ್.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಗಟ್ಟಿ. ಈಗ ಲೋಕಸಭಾ ಚುನಾವಣೆಯ ಕಾವು ದಿನ ದಿನ ಏರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಜೊತೆ ಯುವಕರು ಇದ್ದಾರೆ. ಕೇಳೋಣ, ಯುವಕರಿಗೆ ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನದ ಕೇಳೋಣ. ನಮಸ್ಕಾರ.
ಸರ್, ನನ್ನ ಹೆಸರು
ಈಗ ಈ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಬರಬೇಕು ಅಥವಾ ಕಾಂಗ್ರೆಸ್ ಬರಬೇಕು?
ಕಾಂಗ್ರೆಸ್ ಬರ್ಬೇಕು ಸರ್.
ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಆ, ಮೊನ್ನೆ ರಾಹುಲ್ ಗಾಂಧಿ ಅವರು ಯುವಕರಿಗೆ ಸಾಕಷ್ಟು ಯೋಜನೆಗಳನ್ನು ತಂದಾರೆ. ಈಗ ಮೋದಿ ಅವರು ನೋಡಿದ್ರೆ ಬರೀ ಸುಳ್ಳು ಸುಳ್ಳು ವದಂತಿಗಳನ್ನ ಹಬ್ಬಿ ಆ, ಯುವಕರಿಗೆ ಯಾವುದೇ ತರಹದ ಯೋಜನೆಗಳನ್ನ ಕಲ್ಪಿಸಿಲ್ಲ. ಆಮ್ಯಾಗ ಈ ಮೊನ್ನೆ ನಾವು ನೋಡಿದ್ವಿ ಎಲೆಕ್ಟ್ರಿಕ್ ಬಾಂಡ್ ಹಗರಣ ಅದಾಗಿರ್ಬೋದು, ಆಮ್ಯಾಗ ಪ್ರತಿ ರೈತರ ಮನೆಗೆ ಹದಿನ ನಾವು ಹದಿನೈದು ಲಕ್ಷ ಕೊಡ್ತೀವಿ ಅನ್ನೋದಾಗಿರ್ಬೋದು, ಈ ರೀತಿ. ಆಮ್ಯಾಗ ಇದು ಅಗ್ನಿವೀರ್ ಅನ್ನೋ ಒಂದು ಹೊಸ ಯೋಜನೆ ತಂದು ಸಾಕಷ್ಟು ಆರ್ಮಿಗೆ ಹೋಗ್ತಕ್ಕಂಥ ಯುವಕರನ್ನ ಅವ್ರ ಜೀವನವನ್ನ ನಾಶ ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಫ್ಯಾಮಿಲಿಗಳು ಬೀದಿ ಬಂದಾವ. ಇಂಥ ಕಾರಣಗಳು ಸಾಕಷ್ಟು ಇದಾವೆ. ಸೊ ಇದರಿಂದ ಯುವಕರು ತಿಳ್ಕೊಬೇಕು, ಈ ಸರಿ ನಾವು ಕಾಂಗ್ರೆಸ್ ಪಾರ್ಟಿಯನ್ನು ಗೆಲ್ಲಿಸ್ಬೇಕು, ಹೊಸ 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 ಯೋಜನೆಗಳನ್ನ ನಾವು ಪಡ್ಕೋಬೇಕು. ಈಗ ಆಲ್ರೆಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಐದು ಯೋ- ಯೋಜನೆಗಳನ್ನ ಏನ್ ಕ- ನೀ- ಹೇಳಿತ್ತು ಅದರ ಪ್ರಕಾರ ನೀಡಿದೆ. ಅದೇ ರೀತಿಯಾಗಿ ಈಗ ರಾಹುಲ್ ಗಾಂಧಿ ಅವರು ನೀಡಿರ್ತಕ್ಕಂಥ ಆ ಎಂಟು ಯೋಜನೆಗಳನ್ನ ನಾವು ನೆರವೇರಿಸ್ತೀವಿ ಅಂತ ಅನ್ನೋ ಮಾತು ಕೊಟ್ಟಿದ್ದಾರೆ. ನೆರವೇರಿಸ್ತಾರೆ ಅನ್ನೋ ಭರವಸೆ ಕೂಡ ಇದೆ. ಸೊ ಅದಕ್ಕಾಗಿ ನಾವು ಕಾಂಗ್ರೆಸ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ.
ಅಲ್ಲ, ಈಗ ಮೋದಿ ಅವರು ಬಹಳಷ್ಟು ಕಾರ್ಯಕ್ರಮ ನಾವು ಮಾಡಿದ್ದೀವಿ, ಬಹಳಷ್ಟು ಬೆಳವಣಿಗೆ ಮಾಡಿದ್ದೀವಿ, ಭಾರತ ದೇಶವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ
ಆಮೇಲೆ ಯುವಕರಿಗೋಸ್ಕರ ಬಹಳಷ್ಟು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಮುಂದೆ ಬರುವಂತ ಚುನಾವಣೆ ನಂತರ ನಾವು ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ.
ಮೋದಿ ಅವರ ಕಾರ್ಯಕ್ರಮಗಳು, ಯೋಜನೆಗಳು ಬರೀ ಮಾಧ್ಯಮದಲ್ಲಿ ಮಾತ್ರ ಸೀಮಿ ಸೀಮಿತ ಆಗಿದೆ ಅಷ್ಟೇ ಅಷ್ಟೇ ಹೊರತು ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ. ಯೋಜನೆ ಯಾವುದು ಆಗಿಲ್ಲ ಇನ್ನೂ ಹೊರತು. ಬರೀ ನಾವು ರಿಂಗ್ ರೋಡ್ ಮಾಡಿದ್ವಿ, ಅದಕ್ಕೆ ಅದು ಮಾಡಿದ್ವಿ, ಇದು ಮಾಡಿದ್ವಿ, ಇವೆಲ್ಲ ಮಾತ್ರ ಮಾಧ್ಯಮದಲ್ಲಿ ಮಾತ್ರ, ವಾಟ್ಸಪ್ ಅಲ್ಲಿ ಈ ರೀತಿ ಅಷ್ಟು ಬಿಟ್ರೆ ಯಾವುದೋ ರೀತಿ ಕಾಮಗಾರಿಯಲ್ಲಿ ಯಾವುದು ಬಂದಿಲ್ಲ. ಸೊ ಹಾಗಾಗಿ ಆ, ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಯುವಕರು ಸೇರಿ ಒಂದು ನಿ- ನಿರ್ಧಾರಕ್ಕೆ ಬರಬೇಕು. ಈ ಸರಿ ಕಾಂಗ್ರೆಸ್ ಅಧಿಕಾರಕ್ಕೆ ತರಬೇಕು ಅಷ್ಟೇ.
ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಿಮ್ಮ ಯುವಕರಿಗೆ ಏನ್ ಬೆನಿಫಿಟ್ ಆಗ್ತದೆ?
ಸಾಕಷ್ಟು ಸಾಕಷ್ಟು ಬೆನಿಫಿಟ್ಸ್ ಇದಾವೆ. ಯಾಕಂತಂದ್ರೆ ಆ, ಹಿಂದೆ ನಾವು ನೋಡಿರ್ಬೋದು, ಈಗ ಯುವ ನಿಧಿ ಅಂತ ಆ, ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಯುವ ನಿಧಿ ಅಂತ ಕೊಟ್ಟರು. ಈಗ ಡಿಪ್ಲೊಮಾ ಡಿಗ್ರಿ ಮುಗಿಸೋರಿಗೆ ಸರಿಯಾಗಿ ಜಾಬ್ ಸಿಗ್ತಾ ಇಲ್ಲ. ಸೊ ಅವರು ಮನೆಯಲ್ಲಿ ಕುಂದಿರೋದಾಗಿದೆ. ಮನೆ ಪರಿಸ್ಥಿತಿ ಕೂಡ ತುಂಬಾ ಹದ- ಹದಗೆಟ್ಟು ಹೋಗಿದೆ. ಅವ್ರಿಗೆ ಮನೆಗೆ ಪ್ರತಿ ಮನೆಗೆ ಹದಿನೈದು ಹದಿನೈದು ನೂರು ಮೂರು ಸಾವಿರ ಅಂತ ಇದು ಕೊಡ್ತಾ ಇದ್ದಾರೆ. ಹಾಗೆ ಇನ್ನೂ ಹಲವಾರು ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರೂಪಿಸ್ತಾರೆ ಅನ್ನೋ ಭರವಸೆ ಇದೆ. ಆ ಆ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ದೀವಿ ಸರ್.
ಅಲ್ಲ, ಈಗ ಕಾಂಗ್ರೆಸ್ ಬಂದ್ರಂದ್ರೆ ನಿಮಗೆ ಜಾಬ್ಸ್ ಏನೋ ಕ್ರಿಯೇಟ್ ಆಗ್ಬೋದು. ಯಾಕಂದ್ರೆ ನೀವೇನು ಹೇಳ್ತಾ ಇದ್ರಿ, ಮೋದಿಯವ್ರ ಸರ್ಕಾರ ಬಂದಾಗಿಂದ ಏನೋ ಜಾಬ್ಸ್ ಇಲ್ಲ, ಯುವಕರೆಲ್ಲ ಖಾಲಿ ಇದಾರೆ ಅಂತ ಹೇಳಿ. ಈ ಕಾಂಗ್ರೆಸ್ ಬಂದ್ರೆ ಎಲ್ಲ ಜಾಬ್ ಸಿಗ್ಬೋದಾ?
ಮಾಡ್ತಾರೆ ಸರ್. ನಮ್ಗೆ ರ- ಮೊನ್ನೆ ರಾಹುಲ್ ಗಾಂಧಿ ಅವರನ್ನ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ನಾವು ಅಗ್ನಿವೀರನ್ನ ಇದನ್ನ ಮಾಡ್ತೀವಿ ಅಂತಂದು. ಸೊ ಅದನ್ನ ಅದು ಮಾಡಿದ್ರೆ ಸಾಕಷ್ಟು ಬೆನಿಫಿಟ್ಸ್ ಐತೆ ಅಂತ ನಾನು ಅನ್ಕೋತೀನಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಸೈನಿಕರಿದ್ದಾರೆ. ಅವರಿಗೆ ನಾಲ್ಕು ವರ್ಷಕ್ಕೆ ಸೀಮಿತವಾಗಿರೋ ನಲವತ್ತು ವರ್ಷ ಸೇವೆ ಮಾಡ್ಬೇಕನ್ನೋ ಆಸೆ ಏನಿರ್ತದಲ್ಲ, ಅವ್ರ ಆಸೆ ಈಡೇರ್ತದನ್ನೋ ಆ ಆಸೆ ಈಡೇರ್ತದೆ ಅನ್ನೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಈಗ ಕೇಂದ್ರ ಸರ್ಕಾರದಲ್ಲಿ ನೀವು ಹೇಳ್ತಾರೆ ಕಾಂಗ್ರೆಸ್ ಬರಬೇಕು, ಬಿಜೆಪಿ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ಸೇ ಬರ್ಬೇಕು ಕಡ್ಡಾಯವಾಗಿ.
ಇಲ್ಲಿ ಲೋಕಸಭೆಯಲ್ಲಿ ಧಾರವಾಡ ಕ್ಷೇತ್ರ ಇದಕ್ಕೆ
ಮೊನ್ನೆ ನಮ್ಮ ವಿನೋದ್ ಅಸೂಟಿ ಅವರಿದ್ದಾರೆ. ಆ, ಒಬ್ಬ ಕಾರ್ಯಕರ್ತನಾಗಿ ಜನರ ಕಷ್ಟಗಳಿಗೆ ಸ್ಪಂದಿಸಿ ತುಂಬಾ ಸ್ಪಂದನೆ ನೀಡತಕ್ಕಂಥ ವ್ಯಕ್ತಿ. ಸೊ ಈ ಸರಿ ಪಕ್ಷ ಈ ಸರಿ ಬದಲಾವಣೆ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ, ಬದಲಾವಣೆ ಆಗೇ ಆಗತ್ತೆ. ವಿನೋದ್ ಅಸೂಟಿ ಗೆದ್ದೇ ಗೆಲ್ತಾರೆ ಈ ಸರಿ.
ಯಾಕಂದ್ರೆ ಈಗ ಜೋಶಿ ಅವರು ಜೋಶಿ ಅವರು ನಾಲ್ಕು ಸಲ ಆರಿಸಿ ತಂದಿದ್ದಾರೆ, ಮತ್ತೆ ಐದನೇ ಸಲ ನಾವು ಆರಿಸಿ ಬರ್ತೀವಿ ಅಂತ ಹೇಳಿ ಹೇಳ್ತಾ ಇದಾರೆ.
ಜೋಶಿ ಅವರು ಮಾಧ್ಯಮದ ಮುಖಾಂತರ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿರ್ಬೋದು. ಆದರೆ ವಿ- ವಿನೋದ್ ಅಸೂಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಜನರ ಜೊತೆ ಸ್ಪಂದನೆಯನ್ನ ಇಟ್ಟುಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿಕೊಂಡು ಎಲ್ಲರಲ್ಲಿ ಒಬ್ಬರಾಗಿ ಈಗ ಒಬ್ಬ ಕ- ಕಾರ್ಯಕರ್ತನೇ ಕೇಂದ್ರ ಸರ್ಕಾರದಲ್ಲಿ ಇದ್ದಾಗ ನಾವು ಅಲ್ಲೇ ಇದ್ದೀವಿ ಅಂತ ನಮ್ಗೊಂದು ಫೀಲ್ ಆಗತ್ತೆ. ಸೊ ಅದಕ್ಕಾಗಿ ನಾವು ಭರವಸೆಯನ್ನ ಕಳ್ಕೊಂಡಿಲ್ಲ, ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ ಅಷ್ಟೇ.
ನೀವೇನ್ ಮಾಡ್ತಿದ್ರಿ ಈಗ?
ನಾನು abhishek ರಘುಪ್ ಅಂತ ಹೇಳಿ N S U I taluk ಅಧ್ಯಕ್ಷ, kalghatgi.
ಏನ್ ಜಾಬ್ ಏನ್ ಮಾಡ್ತಾರೆ?
ಜಾಬ್ ಇನ್ನೂ ನಾನು ಡಿಗ್ರಿ ಇದು student sir, student.
students.
Thank you.
ಇಲ್ಲಿ.